ಇರೋದು ಆತ್ಮೀಯವಾಗಿ ಸ್ವಾಗತ. ಅದು ಯಾವುದೇ ಸರ್ಕಾರ ಆಗಿರಲಿ ಅದಕ್ಕೆ ಸ್ವಾಗತ ಕೋರ್ತೀನಿ. ಅದ್ರ ಬಗ್ಗೆ ಎರಡನೇ ವಿಷಯ ಇಲ್ಲ, ಎರಡನೇ ಮಾತು ಕೂಡ ಇಲ್ಲ. ಆದರೆ ಈ ಆನ್ಲೈನ್ ಗೇಮಿಂಗ್ ಆಡಿ ಇದರಲ್ಲಿ ಅತಿ ಹೆಚ್ಚು ದುಡ್ಡು ಮಾಡಿ ಅಂತೇಳಿ ಪ್ರಮೋಷನ್ ಮಾಡತ್ತಾರಲ್ಲ, ಪ್ರಮೋಷನ್ಗಳು ಮಾಡ್ತಾರೆ ನೋಡಿ. ಈ ಪ್ರಮೋಷನ್ ಮಾಡೋರು, ಜಾಹೀರಾತು ಮಾಡೋರು, ಇವರನ್ನ ಮೊದಲು ಮೊಟಕುಗೊಳಿಸಿ ಇವರನ್ನ ಫಸ್ಟು ಒದ್ದೊಳಗಾಕಿ. ತೊಂದರೆ ಇಲ್ಲ, ಅಸಭ್ಯವಾಗಿ ಏನು ಮಾತಾಡ್ತಿಲ್ಲ. ಗೌರವ ಒದ್ದೊಳಗಾಕಿ ಅನ್ನೋದು ಕೂಡ ಅಸಭ್ಯದ ಪದಗಳೇನಲ್ಲ, ಯಾರಿಗೂ ಖೇದ ಉಂಟು ಮಾಡೋಂಥ ಪದ ಏನಲ್ಲ. ಹೇಳ್ತಾ ಇರೋದು ಈ ಆನ್ಲೈನ್ ಮಾಡಿ ಅಂತೇಳಿ, ಆನ್ಲೈನ್ ಗೇಮ್ ಆಡಿ ಅತಿ ಹೆಚ್ಚು ವೇಗವಾಗಿ ದುಡ್ಡು ಮಾಡಿ ಅತಿ ಬೇಗ ಬೆಳೀರಿ ಅಂತೇಳಿ ಇಲ್ಲ ಸಲದ ಊಹಾಪೋಹಗಳನ್ನು ಇದು ಮಾಡಿಸಿ, ಆಸೆ ತೋರಿಸಿ, ಆಕಾಂಕ್ಷೆ ತೋರಿಸಿ ತುಂಬ ವಿಡಿಯೋಗಳಿದೆ. ಲಾಟ್ ಆಫ್ ಯಾವುದೇ ಸಾಮಾಜಿಕ ಜಾಲತಾಣ ಅಂತ ಬಂದಾಗ ಯಾವುದಾದ್ರೂ ಸೆಕ್ಟರ್ ತೊಗೊಳ್ಳಿ, ಇನ್ಸ್ಟಾಗ್ರಾಮ್ ತೊಗೊಳ್ಳಿ, ಫೇಸ್ಬುಕ್ ತೊಗೊಳ್ಳಿ, ವಾಟ್ಸಪ್ ತೊಗೊಳ್ಳಿ, ಟೆಲಿಗ್ರಾಮ್ ತೊಗೊಳ್ಳಿ, ಯೂಟ್ಯೂಬಲ್ಲಿ ತೊಗೊಳ್ಳಿ, ಎಲ್ಲದರಲ್ಲೂ ಮಧ್ಯ ಮಧ್ಯದಲ್ಲಿ ಇವ್ರದ್ದೇ ಅಡ್ವರ್ಟೈಸ್ಮೆಂಟ್. ಈ ಟಿ ವಿ ಆನ್ ಮಾಡಿದ್ರೆ ಸೀರಿಯಲಲ್ಲಿ ಆ ಸೋಪ್ ಹಾಕಿ ಈ ಸೋಪ್ ಹಾಕಿ ಬೆಳ್ಳಗೆ ಹಾಕ್ತೀರಾ ಅದು ಹಾಕ್ತೀರಾ ಅಂತ ಬರ್ತಾರಲ್ಲ, ಅದು ಬಿಡಿ, ಹೇಗೆ ಹೋಗ್ಬಿಡೋಣ, ಇರಲಿ, ತೊಂದರೆ ಇಲ್ಲ. ಈ ಸಾಮಾಜಿಕ ಜಾಲತಾಣದಲ್ಲಿ ಬಂದ ಅಡ್ವರ್ಟೈಸ್ಮೆಂಟ್ಗಳ ಮಧ್ಯೆ ಇವ್ರು ಮಾಡ್ತಾರಲ್ಲ ಈ ಪ್ರಮೋಷನ್ನು, ಮೊದಲು ಇವ್ರನ್ನ ಇದು ಮಾಡಬೇಕು ಫಸ್ಟ್. ಮೂರಂತ ಮೂರು ಆಪ್ಷನ್ ತೊಗೊಂಡ್ರೆ ಸೆಕೆಂಡ್ ಆಪ್ಷನಲ್ಲಿ ಇವ್ರನ್ನ ಫಸ್ಟ್ ಬ್ಯಾನ್ ಮಾಡಬೇಕು. ಮತ್ತು ಯಾವುದೇ ಅಪ್ಲಿಕೇಶನನ್ನು, ಯಾವುದೇ ಎನಿ ಒನ್ ಅಪ್ಲಿಕೇಶನ್, ಯಾವುದೇ ಅಪ್ಲಿಕೇಶನ್ ಆಗಿರಲಿ, ಆನ್ಲೈನ್ ಗ್ಯಾಮ್ಲಿಂಗ್ ಅಂತೇಳಿ ಈ ಜೂಜಾಟ ಅಂತ ಏನೇನು ಬರುತ್ತಲ್ಲ, ಆನ್ಲೈನ್ ಗ್ಯಾಮ್ಲಿಂಗ್, ಈ ಜೂಜಾಟ ಅಂತ ಬರುತ್ತಲ್ಲ, ಆನ್ಲೈನ್ ಗ್ಯಾಮ್ಲಿಂಗ್ ಅಪ್ಲಿಕೇಶನ್ನ ಪ್ರಿಪೇರ್ ಮಾಡಿ ರೆಡಿ ಮಾಡ್ತಾರೆ ನೋಡಿ. ಹ್ಞೂ ಅಪ್ಲಿಕೇಶನ್ ಡೆವಲಪ್ಮೆಂಟ್ ಮಾಡ್ತಾರಲ್ಲ, ಯಾಕಂದರೆ ಯಾವುದು ಅಷ್ಟು ಈಸಿ ಸಿಗೋಂಥದ್ದಲ್ಲ. ಆನ್ಲೈನ್ ಗ್ಯಾಮ್ಲಿಂಗ್ ಅನ್ ಗ್ಯಾಮ್ಲಿಂಗ್ ಅಪ್ಲಿಕೇಶನ್ ಬಂದ್ಬಿಟ್ಟು ವೆಬ್ಸೈಟ್ಗಳು ಬಂದು ಯಾವುದು ಖಾಲಿ ಪಿಲ್ಲಿಲಿ ರೋಡಲ್ಲಾಗಲಿ ಬೇರೆ ಇದ್ರ ಕಡೆ ಸಿಗೋದಲ್ಲ. ಅದಕ್ಕೆ ಲಕ್ಷಾಂತರ ಇನ್ವೆಸ್ಟ್ಮೆಂಟ್ ಮಾಡಬೇಕು, ತಲೆಗಳು ಯೂಸ್ ಮಾಡಬೇಕು, ತಲೆ ಯೂಸ್ ಮಾಡಿ ಡೆವಲಪ್ಮೆಂಟ್ ಮಾಡಬೇಕು. ಆ ಆ್ಯಪನ್ನು ಡೆವಲಪ್ಮೆಂಟ್ ಮಾಡೋಕ್ಕೆ ಮತ್ತು ಕೆಲವೊಂದೊಂದು ಅನುಮೋದನೆಗಳು ತೊಗೋಬೇಕು, ಅವರು ಪರ್ಮಿಷನ್ಗಳು ತೊಗೋಬೇಕಾಗುತ್ತೆ. ಈ ಪರ್ಮಿಷನ್ ತೊಗೊಂಡಂತ ಅದೇ ಮೇಲೆ, ಯಾಕಂದರೆ ಆನ್ಲೈನ್ ಗೇಮಿಂಗಲ್ಲಿ ನೋಡಿ ಒಂದು ಅಕೌಂಟು ಎರಡು ಅಕೌಂಟ್ ಇರೋಲ್ಲ, ಲಕ್ಷಾಂತರ ಅಕೌಂಟ್ಗಳಿರುತ್ತೆ. ಒಂದು account U P I credit ಆಯಿತು ಅಂದರೆ ನೆಕ್ಸ್ಟ್ ಆಲ್ರೆಡಿ ಆ ಯು ಪಿ ಐ ಇರಲ್ಲ. ಅಕೌಂಟು ತೊಗೊಳ್ಳಿ, ಟು ಅಕೌಂಟ್ ತೊಗೊಂಡ್ರು ಅಷ್ಟೇ, ಟು ಯು ಪಿ ಐ ತೊಗೊಂಡ್ರು ಅಷ್ಟೇ, ಪ್ರತಿಯೊಂದೊಂದು ಕೂಡ ತುಂಬ ಇದೆ. ಅದರಲ್ಲಿ ಯು ಎಸ್ ಡಿಯಿಂದ ಹಿಡ್ಕೊಂಡು U P I to bank ಎಲ್ಲ ರೀತಿ ಕೂಡ ಅವರು ಕ್ರೆಡಿಟ್ ತೊಗೋತಾರೆ. ಯಾವುದಕ್ಕಾದ್ರೂ ಡೆಪಾಸಿಟ್ ಮಾಡಿ ಕ್ರೆಡಿಟ್ ಆಗುತ್ತೆ.
ಫಸ್ಟ್ ಆಫ್ ಆಲು ಈ ಡೆವಲಪ್ಮೆಂಟ್ ಮಾಡೋರು ಮತ್ತು ಇವರಿಗೆ ಯಾರು ಸಪೋರ್ಟ್ ಮಾಡ್ತಿದ್ದಾರಲ್ಲ, ಇವರಿಂದ ತುಂಬ ಕೈವಾಡಗಳಿದೆ. ನಾರ್ಮಲಿ ಯಾರೋ ಹತ್ತು ಜನ ಏನೋ ಇಂಜಿನಿಯರಿಂಗ್ ಮಾಡಿರ್ತಾರೆ, ಟೆಕ್ನಿಕಲ್ ಇಂಜಿನಿಯರಿಂಗು ಮತ್ತು ಸಾಫ್ಟ್ವೇರ್ ಮಾಡಿಕೊಂಡು ಆ ಸಾಫ್ಟ್ವೇರ್ನ ಹೂಡಿಕೆ ಮಾಡಿ ಡೆವಲಪ್ಮೆಂಟ್ ಮಾಡ್ತಾರೆ ಅನ್ನೋದು ತಪ್ಪು. ಅವರಿಗೆ ಬ್ಯಾಕ್ ಬೆನ್ನೆಲುಬಾಗಿ ಬ್ಯಾಕ್ ಸಪೋರ್ಟಾಗಿ ಬ್ಯಾಕ್ ಸಪೋರ್ಟಾಗಿ ತುಂಬ ಜನ ಇರ್ತಾರೆ. ಯಾಕಂದರೆ ಈಗ ಮಸೂದೆ ಮಂಡನೆ ಮಾಡ್ತಾ ಇದ್ದಾರೆ, ಸ್ವಾಗತಾರ್ಹ, ಅದು ತೊಗೊಂಬರಲಿ. ಮತ್ತು ಆಡಿ ಸಂಕಷ್ಟಕ್ಕೆ ತುಂಬ ಕುಟುಂಬಗಳು, ಯಾಕಂದರೆ ಒಂದು ಕುಟುಂಬದಲ್ಲಿ ಒಬ್ಬ ಯಾವುದೇ ವ್ಯಕ್ತಿ ಆಧಾರ ಸ್ತಂಭ ಆಗಿರ್ತಾನೆ ಅಂದರೆ ಆ ವ್ಯಕ್ತಿ ಮೂಲೆ ಗುಂಪಾಯಿತು ಅಂದರೆ ಆ ಇಡೀ ಕುಟುಂಬ ಸರ್ವನಾಶ ಖಂಡಿತ. ಈ ಪದ ಏನು ಹೇಳಿದೆ ಈಗ, ಈ ಹತ್ತು ಸೆಕೆಂಡು ಇದು ಅನುಭವಿಸಿ ಅಂತರಾಳದಿಂದ ಅನುಭವಿಸಿ ಹೇಳ್ತಾರೆ ಪದ. ಬ್ಯಾನ್ ಮಾಡಿದ್ದು ಸ್ವಾಗತಾರ್ಹ. ಮತ್ತು ಯಾವುದೇ ಸಾಮಾಜಿಕ ಜಾಲತಾಣದಲ್ಲಿ ಯಾವುದೇ ರೀತಿ ಅಡ್ವರ್ಟೈಸ್ಮೆಂಟ್ ಆಗಲಿ, ಯಾವುದೇ ಅಪ್ಲಿಕೇಶನ್ಗಳಾಗಲಿ ಬರ್ಕೂಡ್ದು. ಆ ಆ ರೀತಿ ಅದಕ್ಕೊಂದು ಕಾನೂನು ತೊಗೊಬನ್ನಿ. ಆನ್ಲೈನ್ ಯಾವುದೇ ಆಗಿರಲಿ, ಡೆಪಾಸಿಟ್ ಮಾಡಿ ಆಡೋ ಅಂಥದ್ದು, ಹಣ ಹೂಡಿಕೆ ಮಾಡಿ ಆಡೋ ಅಂಥದ್ದು ಬಿಟ್ಟು ಯಾವುದು ಬೇಡ. ಈ ಪ್ರಮೋಷನ್ ಮಾಡೋರಿಗೆ, ಆ ಪ್ರಮೋಷನ್ ಮಾಡ್ತಾರಲ್ಲ ಅವರಿಗೆ ಯಾವ ರೀತಿ ಶಿಕ್ಷೆ ಕೊಡಬೇಕು ನೋಡಿ. ಇಲ್ಲಿ ಯಾರೋ ಬರ್ದಾರೊಬ್ಬರು, ಕೆಲವರು ಪುಣ್ಯಾತ್ಮರು, ಆಡೋರಿಗೆ ಎಲ್ಲದೂ ಅಷ್ಟೇ. ಮೂಲವಾಗಿ ಬೇಸಿಕಲ್ಲಿ ಎಲ್ಲಿ ಬೇಸ್ ಎಲ್ಲಿದೆ ಆ ಬೇಸಲ್ಲಿ ಎಲ್ಲ ಬಂದಾಯಿತು ಅಂದರೆ ಮುಂದಕ್ಕೆ ಅದು ಬರಲ್ಲ, ಓಕೆನಾ? ಆ ಬೇಸಲ್ಲೇ ಸ್ಟಾಪ್ ಆಗಬೇಕದು. ಅಪ್ಲಿಕೇಶನ್ ಹೇಳಿದ್ವಲ್ಲ, ಅಪ್ಲಿಕೇಶನ್ ಡೆವಲಪ್ಮೆಂಟ್ ಮಾಡಿ ಕ್ರಿಯೇಟ್ ಮಾಡಿ ಯಾವುದೋ ವೆಬ್ಸೈಟ್ನ ರೆಡಿ ಮಾಡಿ ಪ್ರಿಪೇರ್ ಮಾಡಿ ಬಿಡ್ತಾರಲ್ಲ, ಆ ಪ್ರಿಪೇರ್ ಮಾಡಿ ಕ್ರೆಡಿಟ್ ತಗೋಬೇಕು ಅಂತ ಮಾಡ್ತಾರೆ. ಹ್ಞೂ ಇವರು ಪ್ರಮೋಷನು ದುಡ್ಡುಗೋಸ್ಕರ ಮಾಡ್ತಾರೆ. ಇವರು ಬೇಸಿಕಲಿ ಇವರು ಯಾವುದೋ ವೆಬ್ಸೈಟ್ ಆಗಲಿ ಇದನ್ನು ಕ್ರಿಯೇಟೇ ಮಾಡಲ್ಲ ಅಂದರೆ ಇವರು ಪ್ರಮೋಷನ್ ಮಾಡೋಕ್ಕೆ ಬರಲ್ಲ. ಈ ಜಾಲತಾಣದಲ್ಲಿ ಆಗಲಿ, ಈ ನಾರ್ಮಲಿ ಯಾವುದಾಗಲಿ online game ಅಂತ ಏನು ಬರುತ್ತಲ್ಲ ಆನ್ಲೈನು, ಈಗಂದರೆ ಎಲ್ಲ ಇಲಾಖೆ ಅಷ್ಟು ಕಟ್ಟುನಿಟ್ಟಾಗಿದೆ. ವರ್ಷಕ್ಕೊಂದ್ಸರಿ ಯುಗಾದಿ ಹಬ್ಬದಲ್ಲಿ ಆಫ್ಲೈನಲ್ಲಿ ವರ್ಷಕ್ಕೊಂದ್ಸರಿ ಆಡೋ ಅಂಥವ್ರನ್ನೇ ಹುಡುಕಿ ಹುಡುಕಿ ಒದ್ದೊದ್ದು ಎಳ್ಕೊಂಡು ಹೋಗ್ತಾರೆ. ಹಳ್ಳಗಳಲ್ಲಿ, ತೋಪುಗಳಲ್ಲಿ, ಮಾವಿನ ಮರದ ಮಾವಿನ ಮರದ ತೋಟಗಳಲ್ಲಿ ಎಲ್ಲಿ ಆಡ್ತಿದ್ರು ಬಿಡಲ್ಲ ಅವ್ರನ್ನ. ಅಷ್ಟು ಬೇಗ ಟ್ರ್ಯಾಕ್ ಮಾಡ್ತಾರೆ, ಅಟ್ಯಾಕು ಮಾಡ್ತಾರೆ. ಬಟ್ ಈ ಸಾಮಾಜಿಕದಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಡೋದಾಗಲಿ, ವೆಬ್ಸೈಟ್ಗಳಾಗಲಿ, ಮತ್ತು ಆ್ಯಪ್ಗಳಾಗಲಿ, ಅಪ್ಲಿಕೇಶನ್ ಇದೆಯಲ್ಲ, ಇದಕ್ಕೆ ಕಡಿವಾಣನೇ ಇಲ್ಲಪ್ಪ. ಹ್ಞೂ ಬ್ಯಾನ್ ಮಾಡ್ತೀವಿ ಅಂತ ಹೇಳ್ತೀರಾ, ಅದು ಬ್ಯಾನ್ ಆಗೇ ಇರಲ್ಲ. ಒಂದಲ್ಲ ಒಂದು ಇದ್ರಲ್ಲಿ ಸಿಗ್ತಾನೆ ಇರುತ್ತೆ. ಯಾವುದಾದ್ರೂ ಆ್ಯಪ್ ಆಗಿರಲಿ, ತುಂಬ ಇದೆ. ರಮ್ಮಿ ಸರ್ಕಲ್ ಇದೆ, ಗಲ್ಲಿ ಬೆಟ್ಟಿದೆ, ಏನೇನೋ ಅಪ್ಲಿಕೇಶನ್ಗಳಂತೂ ಕೋಟಿ ದಾಟ್ಬಿಡುತ್ತೆ. ವೆಬ್ಸೈಟ್ ಅಂತೂ ಹೇಳೋಂಗೆ ಇಲ್ಲ. ಎಷ್ಟು ವೆಬ್ಸೈಟ್ ಇದೆಯೋ ಅದರ ಮೂರು ಪಟ್ಟು ಆ್ಯಪ್ಗಳಿದೆ.
ಹ್ಞೂ ಈಗ ಲೂಡೋ, ಆ ಲೂಡೋ ಎಲ್ಲ ಪ್ರತಿಯೊಂದೊಂದು ಯಾವುದೇ ಒಂದು ಆನ್ಲೈನ್ ಡೆಪಾಸಿಟ್ ಮಾಡಿ ಆಡೋಂಥ ಆಟವನ್ನು ಯಾವುದು ವೆಬ್ಸೈಟ್ ಇದೆ ಮತ್ತು ಪ್ಲಸ್ ಯಾವುದು ಅಪ್ಲಿಕೇಶನ್ ಇದೆ, ಮೊದಲು ಇದನ್ನು ಮೂಲದಿಂದನೇ ಬೇಸಿಂದನೇ ಕಿತ್ತಾಕಿ. ಅವಾಗ ಅಡ್ವರ್ಟೈಸ್ಮೆಂಟು ಯಾರು ಕೊಡಲ್ಲ, ಯಾರು ಆಡೋಕೆ ಹೋಗಲ್ಲ, ಅವ್ರವ್ರ ಕೆಲಸ ಕಾರ್ಯಗಳೆಲ್ಲ ಅವರು ಮುಗ್ಧರಾಗ್ತಾರೆ ಅವರು. ಯಾಕಂದರೆ ಅವ್ರು ಪಾಪ ಇದ್ಬಿಡ್ತಾರೆ. ಅದು ಏನೋ ನೋಡ್ಬೇಕು ಐದು ನಿಮಿಷ ಫೇಸ್ಬುಕ್ ಆಗಲಿ ಇನ್ಸ್ಟಾಗ್ರಾಮ್ ಆಗಲಿ ಯಾವುದೋ ಯಾವುದೋ ಶಾರ್ಟ್ಸ್ ಮಾಡಿದರೆ ಏನಾದರೂ ಒಂದು ವೀಡಿಯೋಗಳಿದ್ರೆ ಅದನ್ನು ನೋಡ್ತಾರೆ. ಫಸ್ಟು ಬೇಸಿಗೆ ಸ್ಟಾಪ್ ಮಾಡಿ. ಮತ್ತು ಈ ಅಲ್ಕ ಕೆಲವೊಬ್ಬೊಬ್ಬರು, ಎಲ್ಲರಿಗೂ ಅಲ್ಲ, ಕೆಲವೊಬ್ಬೊಬ್ಬರು ಯೂಟ್ಯೂಬರ್ಸು, ಕೆಲವೊಬ್ಬರು ಕ್ರಿಯೇಟರ್ಸು, ಕೆಲವೊಬ್ಬೊಬ್ಬರು ಪ್ರಮೋಷನ್ ಮಾಡುವಂಥವ್ರಿಗೆ ಹೇಳ್ತಾ ಇರೋದು. ತುಂಬ ಇದೆ ಸ್ವಾಮಿ, ಮಾಡಿ. ಹಳ್ಳಿ ಜನಗಳಿಗೆ, ಮುಗ್ಧ ಜನಗಳಿಗೆ ಎಷ್ಟೋ ಸರ್ಕಾರದ ಸವಲತ್ತುಗಳು, ಸರ್ಕಾರದ ವಿವಿಧ ಯೋಜನೆಗಳು, ಯೋಚನೆಗಳು ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ಅಂಥದನ್ನ ಅಡ್ವರ್ಟೈಸ್ ಮಾಡಿ, ಅಂಥದನ್ನ ಪ್ರಮೋಷನ್ ಮಾಡಿ. ಯಾವುದೇ ಸರ್ಕಾರದಲ್ಲಿ ಒಂದೊಂದು ಸರ್ಕಾರಗಳು ಬಂದು ಹೋದಂಥ ಸಮಯದಲ್ಲಿ, ಒಂದೊಂದು ಬಜೆಟ್ಗಳು ಆದಂಥ ಸಮಯದಲ್ಲಿ ಕೆಲವೊಂದೊಂದು ಅಪ್ಡೇಟ್ಗಳಾಗ್ತಾ ಇರುತ್ತೆ. ವಿದ್ಯಾರ್ಥಿಗಳಿಗಾಗಲಿ, ಯಾವುದೇ ಒಂದು ಯೋಜನೆ, ಸರ್ಕಾರದ ಅನುದಾನ ಅಂತ ಬರೋಂಥ ಯೋಜನೆಗಳು ಯಾವುದೇ ಆಗಿರಲಿ, ಟ್ಯಾಕ್ಸ್ ನಾವೇ ಕಟ್ಟಿದ್ರು ಕೂಡ ಯಾವುದೇ ಸರ್ಕಾರಗಳು ಬಂದಾಗ ಬಜೆಟ್ ಆದಂಥ ಸಮಯದಲ್ಲಿ ಕೆಲವೊಂದೊಂದು ವಿದ್ಯಮಾನಗಳು ನಡೀತವೆ, ಕೆಲವೊಂದು ಬದಲಾವಣೆಗಳಾಗ್ತವೆ. ಎಲ್ಲ ಸೆಕ್ಟರ್ಗಳು ಯಾವುದೇ ಆಗಿರಲಿ, ಸಾಮಾಜಿಕವಾಗೂ ಆಗಿರುತ್ತೆ, ಧಾರ್ಮಿಕವಾಗೂ ಆಗಿರುತ್ತೆ, ವಿದ್ಯಾಭ್ಯಾಸದಲ್ಲೂ ಆಗಿರುತ್ತೆ, ರೈತರ ವರ್ಗದಲ್ಲೂ ಆಗಿರುತ್ತೆ, ಸರ್ಕಾರಿ ಇಲಾಖೆಯಲ್ಲಿ ಇರೋಂಥವ್ರಿಗೂ ಆಗಿರುತ್ತೆ, ವಿದ್ಯಾರ್ಥಿಗಳಿಗೂ ಆಗುತ್ತೆ, ಮತ್ತು ಸರ್ಕಾರಿ ಅಧಿಕಾರಿಗಳಿಗೂ ಬದಲಾವಣೆ ಆಗುತ್ತೆ. ಎಲ್ಲ ಇದರಲ್ಲೂ ಕೆಲವೊಂದು ಅಪ್ಡೇಟ್ಗಳಾಗಿರ್ತವೆ. ಮಳೆ ಶುರು ಆಯ್ತು ನೋಡಿ, ಚೂರು ಮಳೆ ಆಗಿದೆ. ಎರಡು ನಿಮಿಷದಿಂದ ಬಿಸಿಲಿತ್ತು, ಆ ವಿಡಿಯೋ ಸ್ಟಾರ್ಟ್ ಮಾಡಿದಾಗ ಬಿಸಿಲಿತ್ತು, ಈಗ ಮಳೆ ಬರ್ತಾ ಇದೆ. ಕರಾವಳಿ ಭಾಗ ಹಾಗೆ ಇರ್ಲಿ. ಫಸ್ಟ್ ಅದನ್ನು ಬ್ಯಾನ್ ಮಾಡಿ, ಬೇಸ್ ಬುಡದಿಂದ ಕಿತ್ತಾಕಿ. ನಮ್ಮ ಹಳ್ಳಿ ಕಡೆ ಹೇಳ್ತಾರೆ, ಏ ನೀವು ಕೊಂಬೆ ರಂಬೆ ಹೊಡೆದ್ರೆ ಆಗಲ್ಲ ಕಣ, ಬುಡ ಸಮೇತ ಹೊಡಿಬೇಕು ಅಂತೇಳಿ. ಆ ರೀತಿ ಈ ಆನ್ಲೈನ್ ಗೇಮನ್ನ ಬುಡ ಸಮೇತವಾಗಿ ಕಿತ್ತೋಗಿರಿ. ಯಾಕಂದ್ರೆ ಭಾರತ ದೇಶ ಮುಂದೆ ಮುಂದೆ ಇರಬೇಕು, ಮುಂದಕ್ಕೂ ನಡಿಬೇಕು. ಅದಕ್ಕೆ ಇವತ್ತಿನ ಯುವ ಪೀಳಿಗೆ, ತುಂಬ ಜನ ಯುವ ಪೀಳಿಗೆ ನೂರು ರೂಪಾಯಿ ಇನ್ನೂರು ರೂಪಾಯಿ ಆದ್ರೆ ಸಾಕು ಅನ್ನೋ ಲೆವೆಲಿಗೆ ಹೋಗಿ ನೂರು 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 ಪಟ್ಟು ಆಗಿ ಸಾವಿರ, ಹತ್ತು ಸಾವಿರ, ಲಕ್ಷ, ಹತ್ತು ಲಕ್ಷ ಈ ಥರ ಆಗ್ಬಿಟ್ಟಿದೆ.
ಜಮೀನು ಇರೋರು ಕೆಲವರು ಜಮೀನು ಮಾರ್ಕೊಂಡಿದ್ದಾರೆ, ಮನೆ ಮಠ ಇರೋರು ಮನೆ ಮಠನೂ ಮಾರ್ಕೊಂಡಿದ್ದಾರೆ, ಆಸ್ತಿ ಅಂತಸ್ತಿರೋರು ಅದು ಕಳ್ಕೊಂಡಿದ್ದಾರೆ. ಅವ್ರು ಏನಾದ್ರು ಸಂಪಾದನೆ ಮಾಡಿದ್ರೆ ಅವರು ಉಳಿಸ್ಕೊಂಡು ಏನೋ ಅಲ್ಪ ಸ್ವಲ್ಪ ಹಣ ಇದ್ರೆ ಅದನ್ನು ಕಳ್ಕೊಂಡಿದ್ದಾರೆ. ಏನಾದ್ರು ವಸ್ತುಗಳನ್ನ ಪಡೆದಿದ್ರು ಕೂಡ, ಕಷ್ಟಪಟ್ಟು ದುಡಿದು ಪಡೆದಿದ್ರು ಕೂಡ ಈ ಆನ್ಲೈನ್ ಅನ್ನೋ ಗೇಮ್ ಹುಚ್ಚು ಚಟಕ್ಕೆ ಎಲ್ಲವನ್ನು ಕಳ್ಕೊಂಡಿದ್ದಾರೆ. ಬೀದಿಗೆ, ಟೋಟಲಿ ಬೀದಿಗೆ ಬಂದಿದ್ದಾರೆ. ಸತ್ತೋಗಿರೋ ಎಷ್ಟೋ ಜನ ಇದ್ದಾರೆ ಆನ್ಲೈನ್ ಗೇಮಿಂಗ್ ಆಡಿ. ವಿಚಾರಗಳನ್ನ ಹೇಳಕ್ಕಾಗ್ದಲೆ, ವಿಷಯನ ತಿಳ್ಸಕ್ಕಾಗ್ದಲೆ, ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ಅವ್ರು ಸೈಬರ್ ಕ್ರೈಮ್ಗೆ ಹೋಗು ಅಂತ ಹೇಳ್ತಾರೆ. ಸೈಬರ್ ಕ್ರೈಮಿಗೆ ಕೊಟ್ಟಾಗ ಅಲ್ಲಿ ಏನು ಆಕ್ಷನ್ ತೊಗೊಳಲ್ಲ. ಅವರಲ್ಲಿ ಕೊಟ್ಟ ಮೇಲೆ ಮೂರು ಸರಿ ನಾಲ್ಕು ಸರಿ ಅಲಸಿ ಬೇಜಾರಾಗ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟಿರ್ತಾರೆ. ಕೊನೆಗೆ ಏನು ಆಗುತ್ತೆ? ಹ್ಮ್ ಈ ಆನ್ಲೈನ್ ಗೇಮ್ಲಿಂಗ್ ಒಂದು ಕಡೆ ಆದ್ರೆ, ಈ ಆನ್ಲೈನ್ ಸಣ್ಣ ಪುಟ್ಟ ಆ್ಯಪ್ ಇದೆ ನೋಡಿ, ನೀವು ನೋಡುವ ಟೈಮಲ್ಲೂ ಕೂಡ ಹಿಂಗೆ ಜಸ್ಟ್ ಹಿಂಗೆ ಟಚ್ ಆದ್ರೆ ಸಾಕು, ಆಟೋಮೆಟಿಕಲಿ. ಯಾಕಂದ್ರೆ ಮೊಬೈಲ್ ನಂಬರಿಂದ ಪ್ರತಿಯೊಂದೊಂದು ಈಗೆಲ್ಲ ಲಿಂಕ್ ಆಗ್ಬಿಡುತ್ತೆ. ಆ ಲಿಂಕ್ ಆಗಿ ಮತ್ತೆ ಆ್ಯಪ್ಗಳಲ್ಲಿ ಎರಡು ಸಾವಿರ ಕೊಟ್ಟು ಮತ್ತೆ ಮೂರು ಸಾವಿರ ಕಿತ್ಕೊಳ್ಳುವಂಥದ್ದು, ಮೂರು ಸಾವಿರ ಕೊಟ್ಟು ಆರು ಸಾವಿರ ಕಿತ್ಕೊಳ್ಳುವಂಥದ್ದು, ಇಂಥ ಆ್ಯಪ್ಗಳನ್ನು ಕೂಡ ಕಡಿವಾಣ ಹಾಕಿ ಆನ್ಲೈನ್ ಗೇಮ್ಲಿಂಗ್ ಅನ್ನೋದು ಎಷ್ಟು ದೊಡ್ಡ ಭ್ರಷ್ಟಾಚಾರನೋ, ಎಷ್ಟು ದೊಡ್ಡ ಪಿಡುಗು ಇದು. ಯಾಕಂದರೆ ಭಾರತದಲ್ಲಿ ಬಡತನದ ಒಂದು ಪಿಡುಗು ಅಂತ ಹೇಳ್ತಾ ಇದ್ರು, ಬಟ್ ಅದನ್ನು ಮೀರಿದಂಥ ನೂರರಷ್ಟು ಈ ಆನ್ಲೈನ್ ಗ್ಯಾಮ್ಲಿಂಗು ತೊಂದರೆ ಇದೆ. ಇದರಿಂದ ಚೆನ್ನಾಗಿರೋರು ಯಾರು ಅಂದರೆ ಡೆವಲಪ್ಮೆಂಟ್ ಮಾಡಿರೋರು, ಈ ಪ್ರಮೋಷನ್ ಮಾಡ್ತಾ ಇರೋರು. ಖಂಡಿತವಾಗಿ ಇವ್ರು ಮಾತ್ರ ಚೆನ್ನಾಗಿರೋದು. ಇದನ್ನು ಬಳಕೆ ಮಾಡಿರೋರು, ಇದನ್ನು ಯೂಸ್ ಮಾಡ್ತಾ ಇರೋರು ಭಾಳ ಕಷ್ಟದಲ್ಲಿದ್ದಾರೆ. ಕಷ್ಟಪಟ್ಟು ಕೆಲವೊಬ್ರು ಹೇಳಕ್ಕೆ ಹೇಳಿದ್ ನಾನು ನಿಮ್ಗೆ ಹೇಳಕ್ಕಾಗ್ದಲೆ, ಈ ವಿಚಾರನ ಮನೆಯವರು ತಿಳ್ಸೋಕ್ಕಾಗ್ದಲೆ, ತಡ್ಕೊಳಕ್ ಹೋಗ್ದಲೆ, ಸಹಿಸ್ಕೊಳಕ್ ಹೋಗ್ದಲೆ, ಮೀನಾಮೇಷ ಏನು ಇಲ್ದಲೆ ಅತಂತ್ರವಾಗಿ ಕೆಲವರು ಮನೆ ಬಿಟ್ಟು ಹುಚ್ಚುಂಥರ ಆಗಿರೋರು ಇದ್ದಾರೆ, ಕೆಲವರು ಸೂಸೈಡ್ ಮಾಡ್ಕೊಂಡವರು ಇದ್ದಾರೆ, ಕೆಲವರು ದಿಕ್ಕು ದಶೆ ಇಲ್ದಲೆ ನೋಡ್ತಾ ಇರ್ತೀವಿ ಮೊಬೈಲಲ್ಲಿ. ತುಂಬ ಜನ ನೋಡ್ತೀರ ನೀವು, ನಾಲ್ಕಾರು ಜನ ಜೊತೆ ಬೆರಿಬೇಕಾಗಿ ಇದ್ದಂಥ ಯುವಕರು ಕೂಡ ಹ್ಞೂ ಏನು ಮಾಡ್ತಾ ಇಲ್ಲ. ಈ ಆನ್ಲೈನ್ ಹುಚ್ಚು ಎಷ್ಟು ಬೇಗ ಹರಡಿದೆ ಅಂದರೆ, ಈ ಎಷ್ಟೋ ರೋಗಗಳು ಬಂದು ಹೋಗಿದೆ. ಕೊರೋನಾ ಬಂದೋಯ್ತು, ಈ ತುಂಬ ವೇಗವಾಗಿ ಹರಡ್ಬಿಟ್ಟಿದೆ. ಆ ವೇಗವಾಗಿ ಹರಡೋಕ್ಕೆ ಒಂದೇ ಒಂದು ಪ್ಲಾಟ್ಫಾರಮ್ಮು ಪ್ರಮೋಷನ್. ಅದು ಪ್ರಮೋಷನ್ ಹೇಗೆ ಅಂದರೆ ಹುಚ್ಚರ ರೀತಿ ಮಾಡ್ತಾರೆ. ಅವಳು ಯಾರೋ ಒಬ್ಳು ಹೇಳ್ತಾಳೆ, ರಿಪೋರ್ಟ್ ರಿಪೋರ್ಟ್ ಮಾಡ್ತಾ ಇರ್ತಾಳೆ. ಆ ವಿಡಿಯೋ ಇದು ಕಮೆಂಟಲ್ಲಿ ಹಾಕ್ಬೇಕು. ಆ ರಿಪೋರ್ಟ್ ಮಾಡ್ತಾ ಇರ್ತಾಳೆ, ಅವನೇ ಅವನು ಬಂದು ಮರ್ಸಿಡೀಸ್ ಬೆಂಜ್ ತೊಗೊಂಡೆ ಮೂರೇ ದಿನದಲ್ಲಿ ಅಂತೇಳಿ ಯಾವುದೋ ಹೊಸ ವೆಬ್ಸೈಟನ್ನು ಪ್ರಮೋಷನ್ ಮಾಡೋ ಟೈಮಲ್ಲಿ ಹೇಳ್ತಾರೆ. ಮೂರೇ ದಿನಕ್ಕೆ ತೊಗೊಂಡೆ ಅಂತ ಹೇಳ್ತಾಳೆ. ಇವನು ಸಾಮಾಜಿಕದಲ್ಲಿ ಒಂದು ಗೌರವ ಕೆಲಸ ಮಾಡೋ ಅಂತೇಳು, ಏ ಇದು ಯಾಕ್ರಿ ಬೇಕು ರಿಪೋರ್ಟು, ಬಿಟ್ಬಿಡ್ತೀನಿ, ನಾಳೆ ನಾನು ಆನ್ಲೈನ್ ಗೇಮ್ ಮಾಡ್ತೀನಿ.
ಈ ಥರ ಮಾಡೋರಿಗೂ ಕೂಡ ಕಡಿವಾಣ ಹಾಕಿ ಬ್ರೇಕ್ ಹಾಕ್ಬಿಡಿ. ಏನೇನಕ್ಕೂ ಬ್ರೇಕ್ ಹಾಕೋರಿಗೆ ಇಂಥವಕ್ಕೆಲ್ಲ ಬ್ರೇಕ್ ಹಾಕ್ಬಾರ್ದು. ಅವರು ಕ್ರಿಯೇಟ್ ಮಾಡಿ ಅದನ್ನು ಅಪ್ಲೋಡ್ ಮಾಡ್ತಾರೆ ಅನ್ಬೇಕಾದ್ರೆ ಅಲ್ಲೇ ಒಂದು ಕಂಡೀಷನ್ ಇಟ್ಬಿಡಿ, ಅದು ಅಪ್ಲೋಡೇ ಆಗಬಾರ್ದು. ಯಾವುದೇ ಸೆಕ್ಟರ್ ಆಗಿರಲಿ, ಸಾಮಾಜಿಕ ಜಾಲತಾಣ ಅಂತ ಬಂದರೆ ಯಾವ ಸೆಕ್ಟರಲ್ಲೂ ಆ ಥರ ಪ್ರಮೋಷನ್ ಮಾಡ್ತಿರೋ ವೀಡಿಯೋನವ್ರು ಅಪ್ಲೋಡ್ ಮಾಡ್ತಾ ಇದ್ದಾರೆ ಅಂದರೆ ಅದು ಅಪ್ಲೋಡ್ ಆಗಬಾರ್ದು. ಹೋಗಿ ಪ್ಲಸ್ ಅಪ್ಲೋಡ್ ಆಯಿತಾ, ಅಪ್ಲೋಡ್ ಆದಮೇಲೂ ಕೂಡ ಶೋ ಆಗಬಾರ್ದು. ಶೋ ಹಾಕ್ಕೊಡ್ದು ಜನಗಳಿಗೆ, ಕೆಟ್ಟದ್ದಲ್ಲ. ಯಾವುದೇ ಕಂಪ್ನಿಗಳಾಗಿರಲಿ, ಫೇಸ್ಬುಕ್ ಕಂಪ್ನಿ ಆಗಿರಲಿ, ಇನ್ಸ್ಟಾಗ್ರಾಮ್ ಆಗಿರಲಿ, ಟೆಲಿಗ್ರಾಮ್ ಆಗಿರಲಿ, ಯೂಟ್ಯೂಬ್ ಆಗಿರಲಿ, ವಾಟ್ಸಪ್ ಆಗಿರಲಿ, ಸಾಮಾಜಿಕ ಜಾಲತಾಣ ಏನು ಕಾರ್ಯನಿರ್ವಹಿಸ್ತಾರೆ ಇವರೆಲ್ಲ? ಮತ್ತೆ ಹ್ಞೂ ನೀವೇ ಕ್ರಿಯೇಟ್ ಮಾಡಿರೋ ಆ್ಯಪ್ಗಳಲ್ಲ ಇದು. ಆ ಫೋನ್ಪೇ ತೊಗೊಂಡ್ರು ಅಷ್ಟೇ, ಅದ್ರ ಕೆಳಗೆ ಲೂಡೋ, ಗೂಗಲ್ ಪೇ ತೊಗೊಂಡ್ರು ಲೂಡೋ, ಹಾಂ ಗೇಮ್ ಆಡಿ ಅಂತೇಳಿ ಮೇಲೆ ಟಾಪಲ್ಲಿ ಲೈನ್ಗಳು ಬರ್ತಾ ಇರ್ತವೆ. ಫೋನ್ಪೇ ನೋಡಿ ಟಾಪ್ ಲೈನಲ್ಲಿ, ಅದರಲ್ಲೂ ಅಡ್ವರ್ಟೈಸ್ಮೆಂಟ್ ಕೊಡ್ತೀರಾ ಏನಕ್ಕೆ? ನೀವು ಆ್ಯಪ್ ಯೂಸ್ ಮಾಡಿ ಅದರಿಂದ ಬರೋಂಥ ಒಂದು ರೂಪಾಯಿ ಎರಡು ರೂಪಾಯಿ ಕಮಿಷನ್ ಆಸೆ ಬಿಟ್ಟು ಕೆಲವು ಕುಟುಂಬಗಳು ಹಾಳಾದ್ರೆ ನಿಮ್ಗೆ ಸಂತೋಷ. ಅವ್ರಿಗೂ ಕೂಡ ಹೇಳಿ, ಪೇ ಟಿ ಎಮ್ ಆಗಿರ್ಬೋದು, ಗೂಗಲ್ ಪೇ ಆಗಿರ್ಬೋದು, ಫ್ರೀ ರೀಚಾರ್ಜ್ ಆಗಿರ್ಬೋದು, ಕಿವಿಕ್ ಆಗಿರ್ಬೋದು, ಆನ್ಲೈನ್ ಪೇಮೆಂಟ್ ಏನಿದೆಯಲ್ಲ ಇವರು ಕೂಡ ಅವ್ರ ಜೊತೆ ಟೈಪ್ ಆಗಿರ್ತಾರೆ. ನೀವು ನೋಡಿ, ಕೆಲವು ಸಮಯದಲ್ಲಿ ಆನ್ಲೈನ್ ಗೇಮಿಗೆ ಬೇರೆಯವ್ರಿಗೆ ಯಾರಿಗಾದರೂ ನೂರು ಇನ್ನೂರು ಹಾಕಬೇಕು ಅಂದರೆ ಅಮೌಂಟು ಕೆಲವು ಟೈಮು ಬಂದ್ಬಿಡುತ್ತಲ್ಲ, please contact for your bank server is down ಅಂತೇಳಿ. ಅದೇ ಆನ್ಲೈನ್ ಗೇಮಿಗೆ ಅದೇ ಆನ್ಲೈನ್ ಗೇಮ್ ಯಾವುದಾದ್ರೂ ಆ್ಯಪ್ ಇರುತ್ತೆ, ವೆಬ್ಸೈಟ್ ಇರುತ್ತೆ, ಆ U P I I D ತೊಗೊಂಡು ಹಾಕಿ ಅದನ್ನು ಅಮೌಂಟ್ ಸೆಂಡ್ ಮಾಡಿ, ವಿತಿನ್ ಸೆಕೆಂಡು ಯಾವ ಸರ್ವರ್ ಬ್ಯುಸಿನೂ ಕೇಳಲ್ಲ, ವಿತೌಟ್ ನೆಟ್ವರ್ಕ್, ಮೊಬೈಲ್ ನೆಟ್ವರ್ಕ್ ಒಂದೇ ಕಡೆ ಇರಲಿ, ಪಾಯಿಂಟ್ ಟಬಕ್ ಅಕೌಂಟ್ ಕ್ಲಿಯರ್ ಟಕ್ ಅಂತ ಡೆಬಿಟ್ ಆಗಿಬಿಡ್ತದೆ, U P I transaction I D ಬಂದ್ಬಿಡುತ್ತೆ, ಹಾಕಪ್ಪ ದಬಾಕ ಅಂತೇಳಿ. ಹ್ಞೂ ತುಂಬ ಸರಿ ಟ್ರೈ ಮಾಡಿದ್ವಿ, ತುಂಬ ಅನುಭವಿಸಿದ್ವಿ. ನಾವು ಮೊದಲೇ ಹೇಳಿದೆ ನನಗೆ, ನಾನು ಇದು ಈ ಪದಗಳು ಅನುಭವಿಸಿ ಅಂತರಾಳದಿಂದ ಹೇಳ್ತಾ ಇದ್ದೀನಿ. ಪರ್ಟಿಕ್ಯುಲರಿ ಆನ್ಲೈನ್ ಗೇಮಿಂಗ್ಗೆ ಅದಕ್ಕೆ ಸಪೋರ್ಟ್ ಔಟ್ ಮಾಡ್ತಾ ಇರೋಂಥದ್ದು ಎಲ್ಲ ಇದೆ. ಪ್ರಮೋಷನ್ ಒಬ್ಬರೇ ಅಲ್ಲ, ಪ್ರಮೋಷನ್ ಮಾಡೋರು ಒಬ್ಬರೇ ಅಲ್ಲ, ಆಡೋರು ಒಬ್ಬರೇ ಅಲ್ಲ, ಈ ವೆಬ್ಸೈಟ್ನ ಕ್ರಿಯೇಟ್ ಮಾಡೋರಾಗಲಿ, ಅಪ್ಲಿಕೇಶನ್ನ ಕ್ರಿಯೇಟ್ ಮಾಡೋರೆಲ್ಲ, ಅದ್ರ ಜೊತೆ ಜೊತೆಗೆ ಯಾವುದೇ ಆ್ಯಪ್ಗಳು ಬಂದ್ವಲ್ಲ, ಈ ಆ್ಯಪುಗಳು ಕೂಡ ಆನ್ಲೈನ್ ಗೇಮಿಂಗಿಗೆ ಸಪೋರ್ಟ್ ಆಗಿದ್ದಾವೆ. ಅಬ್ಸರ್ವ್ ಮಾಡಿ, ಯಾರು ಹೇಳ್ಕೊತಾ ಇಲ್ಲ ಅಷ್ಟೇ, ಯಾರು ಹೇಳ್ಕೊಳಕ್ಕಾಗ್ತಿಲ್ಲ. ಬಟ್ ತಪ್ಪಾಗಿದೆ ಅಂತ, ತಪ್ಪು ಇನ್ನು ಮುಂದಕ್ಕೂ ತಪ್ಪಾಗಬಾರ್ದು, ಅದಕ್ಕೆ ಹೇಳ್ಕೊತಾ ಇದ್ದೀನಿ, ಅನುಭವಿಸಿ ಹೇಳ್ತಾ ಇದ್ದೀನಿ. ಯಾರು ಬೇರೆ ಕಡೆಯಿಂದ ಕಾಪಿ ಮಾಡಿಲ್ಲ, ಇಲ್ಲ ಪೇಸ್ಟು ಮಾಡ್ತಾ ಇಲ್ಲ, ನಾನು ಸ್ವಂತವಾಗಿ ಅನುಭವಿಸಿರೋ ವಿಚಾರನ ಹೇಳ್ತಾ ಇದ್ದೀನಿ.
ತುಂಬ ಸರಿ, ಒಂದು ಸರಿ, ಎರಡು ಸರಿ, ಮೂರು ಸರಿ ಇಲ್ಲ, ಸಾವಿರಾರು ಸರಿ, ಸಾವಿರಾರು ಸರಿ ಅನುಭವಿಸಿದ್ದೀನಿ. ಯಾರಿಗಾದ್ರೂ ಬೇಕ್ರಿಗಳ್ಗೆ ಹೋಗಿ, ಅಲ್ಲಿ ಅಂಗಡಿಗೆ ಹೋಗಿ ಪೇ ಮಾಡ್ಬೇಕಾರೆ ಸರ್ವರ್ ಇಶ್ಯೂ ಬಂದಿದೆ. ಅದೇ ಬೇಜಾರಾಗಿ ಆನ್ಲೈನ್ ಆಡಬೇಕು ಅನ್ ಟೈಮೇ ಕೇಳಲ್ಲ, ನೆಟ್ವರ್ಕು ಕೇಳಲ್ಲ. ಹ್ಞೂ ಪಂಚಗಂಗೆ ಎಕ್ಸ್ಪ್ರೆಸ್ ಇದೆ ಬೆಂಗಳೂರಿಗೆ, ಘಾಟ್ ಸೆಕ್ಷನಲ್ಲಿ ಹೋಗೋ ಟೈಮಲ್ಲೂ ಆಗ್ಬಿಡುತ್ತೆ. ಅಷ್ಟು ಸಪೋರ್ಟಾಗಿ ಆನ್ಲೈನ್ ಪೇಮೆಂಟ್ ಏನಿದೆ, ಎಲ್ಲ ತುಂಬ ಅಪ್ಲಿಕೇಶನ್ ಇದೆ, ಹೇಳಿದ್ದೀನಿ ನಿಮಗಿಲ್ಲ ಅಂತ. ಇವರು ಸಪೋರ್ಟ್ ಆಗಿದ್ದಾರೆ, ಇವರು ಕಡಿವಾಣ ಹಾಕಬೇಕು, ಇವರು ಕಾರ್ಯನಿರ್ವಹಿಸುವಂಥ ಸಮಯದಲ್ಲಿ. ಮತ್ತು ಆನ್ಲೈನ್ ಗೇಮ್ ಮಾಡೋಂಥವ್ರು ಎಷ್ಟು ಬ್ರಿಲಿಯಂಟ್ ಇದ್ದಾರೆ ಅಂದರೆ ಭಯಂಕರ ಬ್ರಿಲಿಯಂಟ್ ಇದ್ದಾರೆ. ಒಂದೊಂದು ಯು ಪಿ I D ಎಲ್ಲ ಅಬ್ಬಬ್ಬಬ್ಬ, ದುಡ್ಡೆಲ್ಲ ಹೇಗೆ ಒಂದೇ ಕಡೆ ಶೇಖರಣೆ ಮಾಡ್ತಾರೆ ಅನ್ನೋದೇ ಅದು ನಂಗೆ ಅರ್ಥ ಆಗ್ತಿಲ್ಲ. ಅದು ಯಾವ ಲೆವೆಲಿಗೆ ಕ್ರಿಯೇಟ್ ಮಾಡಿರ್ತಾರೆ ಸಾಫ್ಟ್ವೇರನ್ನ ಮತ್ತು ವೆಬ್ಸೈಟನ್ನ, ಅಪ್ಲಿಕೇಶನ್ ಅಂದರೆ ನೀವೆಲ್ಲ ಒಂದು ಲಕ್ಷಾಂತರ, ಒಂದು ಕೋಟಿ ಜನ ಒಂದು ದಿನಕ್ಕೆ ಒಂದು ಯಾವ್ದಾದ್ರು ವೆಬ್ಸೈಟ್ ತೊಗೊಂಡ್ರೆ, ಒಂದು ರಮ್ಮಿ ಸರ್ಕಲು, ಗಲ್ಲಿ ಬೆಟ್ಟು, ಇಲ್ಲ ಅಂದರೆ ಮತ್ತು ಎ ಟು ತ್ರೀ, ಯಾವುದೇ ಈಗ ಲೂಡೋ ಇರಲಿ, ಯಾವುದೇ ಅಪ್ಲಿಕೇಶನ್ ಆಗಿರಲಿ, ಮ್ಯಾಕ್ಸಿಮಮ್ ಒಂದು ಕೋಟಿ ಜನನಾದರೂ ಡೆಪಾಸಿಟ್ ಮಾಡಿರ್ತಾರೆ. ಆದರೆ ಸರ್ಕಾರಕ್ಕೆ ಅದು ಗೊತ್ತೇ ಆಗಲ್ಲ. ಅವರು ನೋಡಿ, ನೀವು ಚೆಕ್ ಮಾಡಿ ನೋಡಿ, ಅವ್ರಿಗೆ ಒಂದು ಒಂದು ಸಾವಿರ, ಸಾವಿರದ ಇನ್ನೂರು ಎಲ್ಲ ನಾನು ರೀಸೆಂಟ್ಲಿ ಡಿಲೀಟ್ ಮಾಡಿಕೊಂಡೆ, ನನ್ನ ಮೊಬೈಲಲ್ಲೇ ಇತ್ತು ಕೆಲವೊಂದೊಂದು. ನಾನು ಯಾವುದೋ ಒಂದು ವೆಬ್ಸೈಟ್ ಹೇಳಿದೆ ನಿಮಗೆ, ಗಲ್ಲೆ ಬೆಟ್ ಅಂತೇಳಿ, ಅದರಲ್ಲಿ ಕೂಡ ಆಟ ಆಡ್ತಿದ್ದೆ. ಅದಕ್ಕೆ ಹೇಳ್ತಾಯಿದ್ದೀನಿ, ಅನುಭವಿಸಿ ಹೇಳ್ತಾಯಿದ್ದೀನಿ ಅಂತೇಳಿ. ಕೆಲವು ಅಕೌಂಟು ಇಲ್ಲಿ ಹೊಸೂರು, ಇಂದಿರಾನಗರ ಮತ್ತು H S R layout. But ಅವ್ರ ಹತ್ರ ಕಸ್ಟಮರ್ ಹತ್ರ ಚಾಟ್ ಮಾಡೋ ಟೈಮಲ್ಲಿ ಮಾತ್ರ ಕ್ಯಾಲಿಫೋರ್ನಿಯಾ ವಿಡಿಯೋ ಎಲ್ಲ ಇದೆ. ಅವರು ಹೇಗೆ ಗೇಮ್ ಆಡಿಸ್ತಾರೆ ನೋಡಬೇಕು. ಒಂದು ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಫಸ್ಟ್ ಸ್ಟಾರ್ಟಿಂಗ್ ಕೊಡ್ತಾರೆ. ಟೋಟಲಿ ಸರಿ ಬಿಡಿ ಸರ್, ಬಟ್ ಅದಿರಲಿ ಸೈಡಿಗೆ ಇರಲಿ. ಬಟ್ ನಾನು ಹೇಳ್ತಾ ಇರೋದು ಏನಂದರೆ, ಬೇಸಿಂದ ಬುಡ ಸಮೇತ ಕಿತ್ತೊಗಿಬೇಕು ಆನ್ಲೈನ್ ಗೇಮಿಂಗ್ ಅನ್ನೋಂಥ ಈ ಪಿಡುಗು ಏನಿದೆ, ಇದು ರೋ ಮಾರಾಮಾರಿಯಾಗಿ ಏನು ಹರಡ್ತಾ ಇದೆ, ಅದು ಅತಿ ಹೆಚ್ಚಾಗಿ ಯುವಕರಲ್ಲೇ ಹರಡ್ತಾ ಇದೆ. ಅತಿ ಹೆಚ್ಚಾಗಿ ಯುವಕರೇ ಆಕರ್ಷಣೆ ಆಗ್ತಾಯಿದೆ. ಈ ಆಕರ್ಷಣೆ ಕೊಡೋ ರೀತಿ ಆನ್ಲೈನ್ ಅಪ್ಲಿಕೇಶನ್ನು ಕೂಡ ಅವರು ಡೆವಲಪ್ಮೆಂಟ್ ಮಾಡಿರ್ತಾರೆ. ಅವರು ನೀವು ನೋಡಿ, ಅದರಲ್ಲಿ ಟು ಫೇಸ್ಬುಕ್ ಯಾವ್ದಾದ್ರು ನೋಡ್ತಾರೆ, ಅಡ್ವರ್ಟೈಸ್ಮೆಂಟಿಂಗ್ ಬರ್ತಾ ಇರುತ್ತೆ, ಒಂದು X X X triple X thousand X two thousand X within second two two lakh twenty lakh earning ಮಾಡೋದು, ಹತ್ತು ರೂಪಾಯಿ ಹಾಕಿ ಇಪ್ಪತ್ತು ರೂಪಾಯಿ ಹಾಕಿ ಅಂತ ಏನು ತೋರಿಸ್ತಾರೆ, ಆ ಲೆವೆಲಿಗೆ ಡೆವಲಪ್ಮೆಂಟ್ ಮಾಡಿದ್ದಾರೆ. ಅಂಥವ್ರನ್ನ ಬುಡ ಸಮೇತ ಹೊಡೀರಿ, ಆಟ ಆಡೋರನ್ನ, ಪ್ರಮೋಷನ್ ಮಾಡೋರನ್ನ. ತದನಂತರ ಅವರಿಗೂ ಕೂಡ ಶಿಕ್ಷೆ, ಅಪರಾಧಿ ಇಲ್ಲ ಅಪರಾಧಿಯು ಅಪರಾಧವೋ ಅದಿರಲಿ, ಅದಕ್ಕೂ ಕೂಡ ಕಾನೂನು ತೊಗೊಬನ್ನಿ. ಅತಿ ಹೆಚ್ಚಾಗಿ ಮುಖ್ಯವಾಗಿ ಫಸ್ಟ್ ಬುಡ ಸಮೇತ ಹೊಡೀರಿ. ಈ ಅಪ್ಲಿಕೇಶನ್ ವೆಬ್ಸೈಟ್ ಇದು ಪರ್ಮಿಷನ್ ತೊಗೊಂಡರೆ ಯಾವುದೇ ಕಾರಣಕ್ಕೂ ಮಾಡೋಕ್ಕಾಗಲ್ಲ. ಸಾಫ್ಟ್ವೇರಿಂದ ಪರ್ಮಿಷನ್ ತೊಗೋಬೇಕು, ಕ್ರೋಮಿಂದ ಪರ್ಮಿಷನ್ ತೊಗೋಬೇಕು. ಇವು ಡೆವಲಪ್ಮೆಂಟ್ ಮಾಡಿ ಸುಮ್ಮನೆ ಆ ಥರ ಹೇಗೆ ಬೇಕು ಆ ಥರ ಚೆಲ್ಲಕ್ಕಾಗಲ್ಲ. ಪಾಂಪ್ಲೆಟಲ್ಲ ಅದು. ಯಾವುದೋ ಪ್ರಿಂಟ್ ಅಂಗಡಿಗೆ ಹೋಗಿ ಏನೋ ಬರೆದ್ಬಿಟ್ಟು ನಾಲ್ಕು ಲೈನ್ ಗೀಚ್ಬಿಟ್ಟು ಅಲ್ಲಿ ಇಲ್ಲಿ ಎಲ್ಲಿ ಸಿಕ್ಕಿದ ಜಾಗದಲ್ಲಿ ಪೇಸ್ಟ್ ಮಾಡಿಕೊಂಡು ಆ ಥರ ಹಂಚೋಕ್ಕೆ, ಆ ಥರ ಅದನ್ನು ಸಮಾಜದಲ್ಲಿ ಬೆಳೆಯ ಬೆಳೆಯೋ ರೀತಿ ಬಿಡೋಕ್ಕೆ ಅದು ಅಷ್ಟು ಈಸಿ ಅಲ್ಲ. ಅವರೆಲ್ಲ ಕಡೆ ಪರ್ಮಿಷನ್ ತೊಗೊಂಡಿರ್ತಾರೆ ಆನ್ಲೈನು. ಬಟ್ ಅವ್ರ ಆನ್ಲೈನ್ ಏನು ಕ್ರಿಯೇಟರ್ಸ್ ಇರ್ತಾರೆ ಅವರೆಲ್ಲ ಒಂದೊಂದು ಶಾಪ್ ಹೆಸರುಗಳಲ್ಲಿ ಅಮೌಂಟನ್ನ ನಾವು ಡೆಪಾಸಿಟ್ ಮಾಡೋಂಥ ಅಮೌಂಟನ್ನು ಸೇರ್ಕೊಳ್ತಾ ಹೋಗುತ್ತೆ. ಆಪ್ಕಾಮ್ ಅಂತ ಹೆಸರು ಇಟ್ಟಿರ್ತಾರೆ, ತರಕಾರಿ ಅಂಗಡಿ ಅಂತ ಹೆಸರು ಇಟ್ಟಿರ್ತಾರೆ, ಸೇವಿಂಗ್ ಶಾಪ್ ಅಂತ ಹೆಸರು ಇಟ್ಟಿರ್ತಾರೆ, ಕೆಲವರು ಬಿಸ್ನೆಸ್ಸು ದಿನಸಿ ಅಂಗಡಿ ಬಿಸ್ನೆಸ್ ಅಂತ ಇಟ್ಟಿರ್ತಾರೆ, ಕೆಲವರು ಹೋಟೆಲ್ ಬಿಸ್ನೆಸ್ ಅಂತ ಇಟ್ಟಿರ್ತಾರೆ. ಬಟ್ ಅವರೆಲ್ಲ ಆನ್ಲೈನ್ ಪೇಮೆಂಟ್ ಹೋಗ್ತಾ ಇರುತ್ತೆ. ಸರ್ಕಾರಕ್ಕೆ ಯಾವುದೇ ಇದ್ರ ಬಗ್ಗೆ ಮಾಹಿತಿ ಕೆಲವ್ರಿಗೆ ಗೊತ್ತಿರುತ್ತೆ, ಮೇಲ್ವರ್ಗದವರೆಗೂ ಹೋಗಲ್ಲ. ನೀವು ನೋಡಿ ಆನ್ಲೈನ್ ಯಾವುದಾದ್ರು ಒಂದು ಡೆಪಾಸಿಟ್ ಮಾಡಿ ನೋಡಿ, ಅವ್ರ ಒರಿಜಿನಲ್ ಹೆಸರು ಬರೋದೇ ಇಲ್ಲ. ಬರೋ ಅಂಥದ್ದು ಯಾವುದಾದ್ರು ಬಿಸ್ನೆಸ್ ಹೆಸರಲ್ಲೇ ಬರ್ತಾ ಇರುತ್ತೆ. ಇವರೆಲ್ಲ ಕಡೆ ಪರ್ಮಿಷನ್ ತೊಗೊಂಡೇ ಮಾಡಬೇಕಲ್ವಾ? ಹ್ಞೂ ನೀವು ಸುಮ್ಮ ಸುಮ್ಮನೆ ಕ್ರೋಮಲ್ಲಿ ಅಪ್ಡೇಟ್ ಅಪ್ಲೋಡ್ ಆಗಿಬಿಡುತ್ತಾ? ವೆಬ್ಸೈಟ್ ಶೋ ಆಗುತ್ತಾ? ಫಸ್ಟು ಡೀಟೇಲು ಪ್ರೊಫೈಲು ಎಲ್ಲ ಕೊಟ್ಟು ಅವ್ರು ಏನು ಮಾಡ್ತಾಯಿದ್ದಾರೆ, ಯಾವ ಉದ್ದೇಶಕ್ಕೆ ಇದು ಮಾಡ್ತಾಯಿದ್ದಾರೆ ಅಲ್ಲಿದ್ದಕ್ಕೆ ಹೇಳ್ತಾ ಇರೋದು ಸರ್. ಈ ಆನ್ಲೈನ್ ಗ್ಯಾಮ್ಲಿಂಗ್ ಅನ್ನೋದಕ್ಕೆ ನೀವು ಮ ಯಾವ ಮಸೂದೆ ತಂದಿದ್ದೀರಾ, ಯಾವ ಮಂಡನೆ ಮಂಡನೆ ಮಾಡ್ತಾಯಿದ್ದೀರಾ, ಏನು ಮಾಡ್ತಾಯಿದ್ದೀರೋ ಗೊತ್ತಿಲ್ಲ. ಆದಷ್ಟು ಬುಡ ಸಮೇತವಾಗಿ ಇದನ್ನು ಕಿತ್ತಾಕಿ. ಮುಂದಿನ ದಿನಗಳಲ್ಲಿ, ಮುಂದಿನ ವರ್ಷಗಳಲ್ಲಿ ತಲತಲಾಂತರದಿಂದ ಉಳಿದ್ಕೊಂಬಂದಿರೋಂಥ ಈ ಭಾರತ ಮುಂದಕ್ಕೂ ಹೀಗೆ ಇರಬೇಕು ಅಂದರೆ ಯುವಜನನ ಒಂದು ತಿಂಗಳು ಎರಡು ತಿಂಗಳು ಉದ್ಯೋಗ ಇಲ್ಲ ಅಂದರೂ ಪರವಾಗಿಲ್ಲ, ಈ ಆನ್ಲೈನ್ ಗ್ಯಾಮ್ಲಿಂಗ್ ಅನ್ನೋದ್ರಿಂದ ರಕ್ಷಣೆ ಮಾಡಿ. ಅವರು ಒಂದು ತಿಂಗಳು ಎರಡು ತಿಂಗಳು ಕೆಲಸ ಇಲ್ದಲೇ ಇದ್ರೂ ತೊಂದರೆ ಇಲ್ಲ, ಈ ಆನ್ಲೈನ್ ಗ್ಯಾಮಿಂದ ರಕ್ಷಣೆ ಮಾಡಿ ಅವರ ಕೆಲಸ ಕಾರ್ಯಗಳು ಹುಡುಕೋತಾರೆ. ಆದಷ್ಟು ಬುಡ ಸಮೇತ ಹೊಡೀರಿ ಅಷ್ಟೆ. ಸುಮ್ಮನೆ ನಾ ಕಾನೂನು ತಂದೆ, ಈ ಕಾನೂನು ತಂದೆ, ಈ ಸೆಕ್ಷನ್ಗಳು, ಈ ಹೊಸ ಸೆಕ್ಷನ್ಗಳು, ಯಾಕಂದರೆ ಪ್ರಜಾಪ್ರಭುತ್ವ ಭಾರತದಲ್ಲಿ ಎಲ್ಲರಿಗೂ ರೈಟ್ಸ್ ಇದೆ, ಎಲ್ಲರಿಗೂ ತನ್ನದಾದಂಥ ಹಕ್ಕುಗಳಿದೆ. ಆ ಕಾರಣಕ್ಕೆ ಹೇಳ್ತಾ ಇದ್ದೀನಿ. ಮತ್ತೆ ಅವರು ಮೇಲೆ ಅಪ್ಪೀಲ್ ಹೋಗ್ಕೂಡ್ದು. ನೀವೇನು ಆನ್ಲೈನ್ ಗ್ಯಾಮ್ಲಿಂಗ್ ಏನು ಕಾನೂನು ತಂದಿದ್ದೀರಲ್ಲ, ಆ ಕಾನೂನಲ್ಲಿ ಈ ಈ ಸಂಸ್ಥೆ ಇವರೆಲ್ಲ ಬೇಕಾದ್ರೆ ಎಲ್ಲ ಟೋಟಲಿ ಒಂದಾಗ್ಬಿಡ್ತಾರೆ. ಆನ್ಲೈನ್ ಗ್ಯಾಮ್ಲಿಂಗ್ ವೆಬ್ಸೈಟ್ ಮತ್ತು ಈ ಕ್ರಿಯೇ ವೆಬ್ಸೈಟ್ ಕ್ರಿಯೇಟ್ ಮಾಡಿರೋ, ಅಪ್ಲಿಕೇಶನ್ ಕ್ರಿಯೇಟ್ ಮಾಡಿರೋರು ಏನಿದ್ದಾರೆ, ಸರ್ ನಾವು ಇಷ್ಟು ಹೂಡಿಕೆ ಮಾಡಿದ್ದೀವಿ, ಇಷ್ಟಿಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ವಿ, ಇದನ್ನು ಡೆವಲಪ್ಮೆಂಟ್ ಮಾಡೋಕ್ಕೆ ಎಷ್ಟು ದುಡ್ಡು ಖರ್ಚು ಮಾಡಿದ್ದೀವಿ, ಇಷ್ಟೆಲ್ಲ ಪ್ರಾ ಇಷ್ಟೆಲ್ಲ ಆಗಿದೆ ಅಂತೇಳಿ ಅವ್ರ ಮೇಲೆ ಅಪೀಲ್ ಹೋಗ್ಕೂಡ್ದು. ಯಾವುದೇ ಕಾನೂನು ಪ್ರಕಾರ ಅವ್ರು ಹೋಗ್ಕೂಡ್ದು. ಆ ರೀತಿ ಕಾನೂನು ತೊಗೊಂಬನ್ನಿ, ಇದನ್ನು ಬುಡ ಸಮೇತ ಹೊಡಿರಿ, ಭಾರತ ದೇಶನ ಉಳಿಸಿ. ಭಾರತ ದೇಶನ ಉಳಿಸಿ ಅನ್ನೋದಕ್ಕಿಂತ ಮುಂಚೆ ಅತಿ ಹೆಚ್ಚಾಗಿ ಭಾರತದ ಯುವ ಪೀಳಿಗೆಯನ್ನು ಉಳಿಸಿ. ಆ ಯುವ ಪೀಳಿಗೆ ಉಳ್ಕೊಂಡ್ರೆ ಭಾರತ ತನ್ನ ಪಾಡಿಗೆ ತಾನು ಉಳಿಯುತ್ತೆ.
ಬಟ್ ಏನೇ ಮಾಡಿ ಆನ್ಲೈನ್ ಗ್ಯಾಮ್ಲಿಂಗ್ನ ಬುಡ ಸಮೇತ ಹೊಡೀರಿ. ಸುಮ್ಮನೆ ಪ್ರಮೋಷನ್ ಮಾಡೋರಿಗೆ, ಆಡೋರಿಗೆ ಅಡ್ಡಾದಿಡ್ಡಿ ಕಾನೂನುಗಳನ್ನ ರಚನೆ ಮಾಡಬೇಡಿ, ಬುಡ ಸಮೇತ ಹೊಡೀರಿ. ಮತ್ತು ಅವರು ಮುಂದಕ್ಕೆ ಯಾವುದೇ ಒಂದು ಕಾನೂನು ಪ್ರಕಾರ ತನಗೆ ಅಧಿಕಾರ ಇದೆ, ಈ ಥರ ಎಲ್ಲ ಮಾಡೋಕ್ಕಿದೆ, ಆ ಸೆಕ್ಷನಲ್ಲಿದೆ, ಈ ಸೆಕ್ಷನಲ್ಲಿದೆ, ಪ್ರಜಾಪ್ರಭುತ್ವದಲ್ಲಿದೆ, ಸಂವಿಧಾನದಲ್ಲಿದೆ ಅಂತೇಳಿ ಅವ್ರು ಮುಂದೆ ಹೋಗ್ಬಾರ್ದು. ನಮ್ಮ ಮುಂದೆ ಹೋಗ್ಬಾರ್ದು ಅಂದರೆ ಅದನ್ನು ಬುಡ ಸಮೇತ ಹೊಡೀರಿ ಅಂತ ಕಾನೂನು ತೊಗೊಂಬನ್ನಿ. ದಯವಿಟ್ಟು ಎಲ್ಲರೂ ಕೇಳ್ಕೊಳೋದು ಇದೊಂದೇ, ಕಾನೂನು ತಜ್ಞರು ಯಾರಿದ್ದಾರೆ, ಏನು ಹೊಸ ಕಾನೂನು ಮಂಡನೆ ಮಾಡ್ತಾಯಿದ್ದೀರಾ, ಯಾವ ರೀತಿ ವಿಧೇಯಕ ಮಾಡ್ತಾಯಿದ್ದೀರಾ, ಟೋಟಲಾಗಿ ಬುಡ ಸಮೇತ ಆನ್ಲೈನ್ ಗ್ಯಾಮ್ಲಿಂಗ್ ಅನ್ನೋದನ್ನು ಈ ಸಾಮಾಜಿಕ
ಮಳೆ ಬಂದು ಬಡ್ಕೊಂಡು
ಸಾಮಾಜಿಕ ಜಾಲತಾಣದಲ್ಲಿ ಯಾರ್ಯಾರು ಪ್ರಮೋಷನ್ ಮಾಡ್ತಾರೆ, ವೆಬ್ಸೈಟ್ ಏನು ಮಾಡ್ತಾರೆ, ಮತ್ತು ಅದಕ್ಕೆ ಸಪೋರ್ಟೆಡಾಗಿ ಯಾವ್ಯಾವ ಅಪ್ಲಿಕೇಶನ್ ಇದೆ, ಫೋನ್ಪೇ, ಗೂಗಲ್ ಪೇ ಎಲ್ಲವನ್ನು ವಿಸ್ತಾರವಾಗಿ ಮಾತಾಡಬೇಕು ಅಂದರೆ ಮ್ಯಾಕ್ಸಿಮಮ್ ನಾಲ್ಕು ಐದು ತಾಸಾದರೂ ಆಗಲ್ಲ. ಬಟ್ ಟೋಟಲಿ ಬುಡ ಸಮೇತವಾಗಿ ಹೊಡೀರಿ ಅಷ್ಟೆ. ಆನ್ಲೈನ್ ಗ್ಯಾಮಿಂಗ್ ಯಾವುದೇ ಅಪ್ಲಿಕೇಶನ್, ಯಾವುದೇ ಸಾಮಾಜಿಕ ಜಾಲತಾಣದಲ್ಲಿ ನೋಡಿದ್ರು ಅದು ಪ್ರಮೋಷನ್ ಮಾಡೋದು ತಪ್ಪು ಅಂತ ಗೊತ್ತಾರೆ, ಅಪ್ಲೋಡ್ ಮಾಡೋಕ್ಕೆ ಅವಕಾಶ ಕೊಡಬಾರ್ದು. ಅದಕ್ಕೂ ಕಂಡೀಷನ್ ಮಾಡ್ಕೊಳ್ಳಿ, ಯಾವುದ್ಯಾವುದು ಆ್ಯಪ್ ಇದೆ ಸಾಮಾಜಿಕ ಜಾಲತಾಣ ಅವರು ಕೂಡ ನಡೆಸಬೇಕಾಗುತ್ತೆ. ಹಾಗೆ ಕಾನೂನಲ್ಲೂ ಕೂಡ ಅವ್ರಿಗೆ ಈ ಥರ ಮುಂದೆ ಯಾರಾದರೂ ಕ್ರಿಯೇಟ್ ಮಾಡಬೇಕು, ನಾವು ಹೊಸ ಅಪ್ಲಿಕೇಶನ್ ರೆಡಿ ಮಾಡಬೇಕು, ಬಿಡಬೇಕು ಅಂತ ಸಮಾಜಕ್ಕೆ ಬೇಗ ಹರಡಿಸ್ಬೇಕು, ಅದು ಹುಚ್ಚಿನ ಅಂದ್ಕೊಂಡಿರ್ತಾರಲ್ಲ ಅವರಿಗೆ ಕೂಡ ಕಠಿಣವಾದ ಕಾನೂನು ತಗೊಂಡು ಬನ್ನಿ. Thank you. ಮತ್ತೊಮ್ಮೆ ಬುಡ ಸಮೇತ ಹೊಡಿಬೇಕು ಈ ಆನ್ಲೈನ್ ಗ್ಯಾಮ್ಲಿಂಗ್. ಬಾಯ್.
ಆಡೋದು ಫಸ್ಟ್ ಬುಡ ಸಮೇತ ಕಿತ್ತೋಗೋದು, ಆಮೇಲೆ ಎಲ್ಲ ಕಿತ್ತೋಗೋದು.
ಅಲ್ಲಿ ನೋಡಿ, ಅವಳೊಬ್ಳು ಹೇಳ್ತಿದ್ದಾಳೆ ಹಾಡೋರಿಗೆ ಅಂತೆ. ಹಾಡೋರಿಗೆಲ್ಲ ಅದನ್ನು ಹಾಡೋ ರೀತಿ ಮಾಡೋರಿಗೆ ಹೊಡಿಬೇಕು ಅಂತ ಹೇಳ್ತಾ ಇದ್ದೀನಿ ನಾನು. ಅದನ್ನೇ ಹೇಳ್ತಾ ಇರೋದು. ಜನಗಳಿಗೆ ಇರೋದನ್ನು ಹಾಡೋರಿಗೆ ಆಡೋರು ಆಡೋರಿಗೆ ಅವ್ರು ಏನೋ ಮಾಡ್ಕೊಂತಾರಪ್ಪ, ನೀವ್ಯಾಕೆ ಆಡ್ತೀರಾ, ಈ ಕ್ವಶನ್ಗಳು ಜಾಸ್ತಿ ಕೇಳ್ತಾರೆ. ಅದು ಆಕರ್ಷಣೆಯಾಗಿರುತ್ತೆ. ಆಕರ್ಷಣೆ ಆಗೋ ರೀತಿಯ ವೆಬ್ಸೈಟ್ಗಳನ್ನ ಕ್ರಿಯೇಟ್ ಮಾಡಿರ್ತಾರೆ, ಪ್ರಮೋಷನ್ ಮಾಡ್ತಾರೆ. ಅದನ್ನೇ ಹೇಳ್ತಾ ಇದ್ದೀನಿ. ಬುಡ ಸಮೇತವಾಗಿ ಯಾವುದೇ ಒಂದು ಪಿಡುಗು ಆದ್ರೂ ಮಾರಾಮಾರಿಗೆ ಹರಡ್ತಾ ಇದೆ ಅಂದರೆ ಬುಡ ಸಮೇತವಾಗಿ ಕಿತ್ತೊಗಿಬೇಕು. ಕೆಲವ್ರು ಮನೇಲಿ ಹಿರಿಯರು ಮತ್ತು ಕೆಲವೊಬ್ಬರು ಸಹಚರರು ಹೇಳೋದೊಂದೇ, ಅವ್ರೇನೋ ಮಾಡ್ಕೊತಾರೆ, ನೀವು ಯಾಕಯ್ಯ ಆಡ್ತೀರಾ, ನಿಮಗೆ ಬುದ್ಧಿ ಇಲ್ವೇನಯ್ಯ ಅಂತ ಹೇಳ್ತಾರೆ. ಏನೋ ಬುದ್ಧಿ ಲದ್ದಿ ತಿಂದಿತ್ತು ಏನೋ ಮಾಡಿದ್ರು ಆಡ್ಬಿಡ್ತಾರೆ, ಓಕೆ. ಅದನ್ನು ಪ್ರಮೋಷನ್ನೇ ಹಾಕ್ಕೂಡ್ದು, ಅದು ಅಪ್ಲೋಡೇ ಹಾಕ್ಕೊಡ್ದು, ಪಬ್ಲಿಕ್ಕೇ ಹಾಕ್ಕೊಡ್ದು. ಅದೇ ಕುವೆಂಪು ಬರ್ದಿರ, ರನ್ನ ಬರ್ದಿರ, ಪಂಪ ಬರ್ದಿರ, ಅರ್ಜುನ ಬರ್ದಿರ ಕವಿತೆನ ಇಲ್ಲ ಕ ಪದ್ಯನ ಪ್ರಚಾರಗಳಾಗಿ ನಾಲ್ಕು ಜನ ತಿಳ್ಕೊಳಕ್ಕೆ. ಹ್ಞೂ ಅದು ಕೆಟ್ಟದ್ದು ಅಂತ ಗೊತ್ತಾದ್ಮೇಲೆ ಅದು ಅಪ್ಲೋಡ್ ಕೂಡ ಆಗ್ಕೂಡ್ದು, ನಾಲ್ಕು ಜನಕ್ಕೆ ತಲುಪ್ಕೂಡ್ದು. ಅದಕ್ಕೆ ಬುಡ ಸಮೇತ ಹೊಡೀರಿ.
ಹೋಗಿ ಫಸ್ಟ್.